633ರ ಸಂದರ್ಭದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಖಲೀಫತ್ಗಳು ಯಾರಿರ್ತಾರೋ ಅವರು ಇರಾಕ್ನ ಬಂದು ಆಕ್ರಮಣ ಮಾಡಬೇಕು ಅಂತ ಬಂದಿರ್ತಾರಂತೆ. ಆ ಸಂದರ್ಭದಲ್ಲಿ ಉಮರ್ ಅಂದರೆ ಎರಡನೇ ಖಲೀಫಾ ಅವನು ಬರೆದಿರೋ ಒಂದು ಪತ್ರದಲ್ಲಿ ಈ ಭಾಗದಲ್ಲಿ ನಿರಂತರವಾಗಿ ಅಲ್ ಹಿಂದನ ಏನು ದೊರೆ ಇಲ್ಲಿ ದಾಳಿ ಮಾಡ್ತಿದ್ದಾನೆ ಅನ್ನೋದನ್ನು ಪ್ರಪ್ರಥಮ ಬಾರಿಗೆ ಉಲ್ಲೇಖ ಮಾಡಿದ್ದಾನೆ.
ಅಲ್ಲಿಂದ ದೊರೆ ನಮ್ಮ ಪುಲಿಕೇಶಿ.
ನಮ್ಮ ಪುಲಕೇಶಿ ದಾಳಿ ಮಾಡ್ತಿದ್ರ ಬಗ್ಗೆ ಮೊಟ್ಟ ಮೊದಲ ಬಾರಿಗೆ ದಾಖಲೆ ಮಾಡ್ತಾನೆ. ಇನ್ನು ಇದ್ರ ಮುಂದಿನ ಭಾಗವಾಗಿ ನೋಡಿದ್ರೆ ಅದೇ ಒಂದು ವರ್ಷದಲ್ಲಿ ಬಂದು ಜೂನ್ನಲ್ಲಿ ಬಂದು ಈ ಒಂದು ಟೆರಿಟರಿ ಏನಿತ್ತು, ಆ ಅಲ್ಫಾ ಅಥವಾ ಅಲ್ಲುಬುಲ ಪೆನಿನ್ಸುಲಾ ಅಂತ ನಾವೇನು ಕರಿತೀವೋ ಆ ಭಾಗವನ್ನು ಇವರು ಗೆತ್ಕೋತಾರಂತೆ. ಎರಡನೇ ಖಲೀಫತ್ ಯಾರಿದ್ದೋ ಉಮರ್, ಅವನ ಒಬ್ಬ ಇವನು ಬರ್ತಾನೆ, ಅಂದರೆ ಸೈನ್ಯಾಧಿಕಾರಿ ಖಾಲಿದ್ ಅಂತ. ಈ ಖಾಲಿದ್ ಬಂದು ಆ ಸ್ಥಳವನ್ನು ಗೆತ್ಕೋತಾನಂತೆ. ಗೆತ್ಕೊಂಡ ನಂತರ ಏನು ನಡೀತು ಅಂತ ನೋಡಬೇಕು. ಇವ್ರು ಗೆತ್ಕೋತಾರಂತೆ. ಗೆತ್ಕೊಂಡಾಗ ಏನಾಗುತ್ತೆ ಅಂದರೆ ನಹರ್ ಅಂತ ಒಂದು ಪ್ರದೇಶ ಬರುತ್ತೆ. ನಹರ್ ಅಂದರೆ ಈ ಒಂದು ಪೆನಿನ್ಸುಲಾ ರೀಜನಲ್ಲಿ ಸಮುದ್ರ ಮಾರ್ಗಕ್ಕೆ ಹತ್ರ ಇರೋದು, ಅಂದರೆ ಸಮುದ್ರಕ್ಕೆ ಹತ್ರ ಇರೋ ಪ್ರದೇಶಗಳೆಲ್ಲ ಇದೆಯಲ್ಲ, ಇಲ್ಲಿ ಇವರು ಶಿಬಿರಗಳನ್ನ ಶುರು ಮಾಡಿರ್ತಾರಂತೆ, ಸೈನ್ಯದ ಶಿಬಿರಗಳನ್ನ ಹಾಕೊಂಡಿರ್ತಾರಂತೆ. ಪುಲಕೇಶಿಯ ಒಂದು ಸೈನ್ಯ ನಿರಂತರವಾಗಿ ದಾಳಿ ಮಾಡತ್ತಂತೆ. ನಿರಂತರವಾಗಿ ಶಿಬಿರಗಳ ಮೇಲೆ ದಾಳಿ ಮಾಡಿ ಇವ್ರು ಕೊನೆಗೆ ಬಂದು ಶಿಬಿರಗಳನ್ನೆಲ್ಲ ಎತ್ಕೊಂಡು 15 ಕಿಲೋಮೀಟ್ರ್ ಭೂಮಾರ್ಗದ ಒಳಗಡೆ ಹೋಗಿ ಅಲ್ಲಿ ಸಪ್ರೇಟಾಗಿ ಕೋಟೆ ಕಟ್ಕೋತಾರಂತೆ. ಸೊ ಯಾವ ಮಟ್ಟಿಗೆ ಪುಲಕೇಶಿಯ ಒಂದು ಆಕ್ರಮಣ ನಡೆದಿತ್ತು ಅವ್ರ ಮೇಲೆ ಅನ್ನೋದು ಕೂಡ ಗೊತ್ತಾಗತ್ತೆ.